Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟಲ್ಲೇ ಇವತ್ತಿನ ಸ್ಟಾರ್ಟಿಂಗ್ ವಿಡಿಯೋದಲ್ಲೇ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಇದು ಮೀಶೋದಿಂದ ಒಂದು ಪಾರ್ಸೆಲ್ನ ಬುಕ್ ಮಾಡಿದ್ದೆ. ಏನಂತಂದರೆ ಪ್ಯಾಂಟು, ಇದು ಟೀ ಶರ್ಟು ಮತ್ತು ಪ್ಯಾಂಟ್ ಒಂದೇ ದಿನ ಬುಕ್ ಮಾಡಿದ್ದು. ಬಟ್ ಅದು ಬೇರೆ ದಿನ ಬರುತ್ತೆ, ಇದು ಬೇರೆ ದಿನ ಬಂದಿದೆ. ಅದು ಬಂದಾಗ ಅದು ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಇವಾಗ ಇದು ಬಂದಿದೆ ಅಲ್ವಾ, ಇವಾಗ ಇದನ್ನು ತೋರಿಸ್ತೀನಿ ಬನ್ನಿ. ನಾನು ಇವಾಗಲೇ ಓಪನ್ ಮಾಡ್ತಾ ಇರೋದು, ಆವಾಗಲೇ ಬೆಳಗ್ಗೆನೇ ಬಂತು. ಹೆಂಗೂ ವಿಡಿಯೋ ಮಾಡಿ ತೋರಿಸ್ಬೇಕಲ್ವ, ಆವಾಗಲೇ ಓಪನ್ ಮಾಡಿದ್ರೆ ಆಯಿತು ಅಂತ ಹೇಳಿ ಮಾಡಲಿಲ್ಲ. ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಒಂದೇ ಥರದ್ದು but colour change. T shirt ಅಷ್ಟೇ, ಒಂದೇ ಥರದ್ದು ಕಲರ್ ಚೇಂಜು. ಚೆನ್ನಾಗಿದೆ. ಮೂರು ಮೂರಕ್ಕೆ ಮುನ್ನೂರ ಆರು ರೂಪಾಯಿನ ತೊಗೊಂಡ್ರು, ಅಂದರೆ ಒಂದು ನೂರು ರೂಪಾಯಿ ಒಂದು ಬೀಳುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ ಈ ಥರದ್ದು. ಮತ್ತು ನೋಡಿ ಇಲ್ಲಿ ಈ ಥರ ಬಂದಿದೆ. ಅಂದರೆ ನಾನು ಈ ಥರದ್ದು ಪ್ಯಾಂಟು ಆವಾಗಲೇ ಟ್ರೆಂಡಿಂಗಲ್ಲಿತ್ತು, ಅಂದರೆ ನಾನು ಅವಾಗ ಹಾಕ್ಕೊಳ್ಳಿಲ್ಲ, ಅದಕ್ಕೋಸ್ಕರ ಇವಾಗ ಹಾಕ್ಕೊಳ್ಳೋಣ ಅಂತೇಳಿ ಬುಕ್ ಮಾಡಿದ್ದೀನಿ. ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ, ಹಾಕೊಂಡಾಗೂ ನಿಮ್ಮ ಜೊತೆ ಶೇರ್ ಮಾಡಿದೆ. ಇದು ಒಂದು ಕಲರು, ಮತ್ತು ಇದು ಒಂದು ಕಲರು, ಮತ್ತು ಇದು ಒಂದು ಕಲರ್. ಮೂರು ಕಲರ್ ಬುಕ್ ಮಾಡಿದ್ದೆ, ಮೂರು ಕಲರು ಬಂದಿದೆ, ಮೂರು ಕಲರು ಚೆನ್ನಾಗಿದೆ. ನನ್ನ ಸೈಜೇ ಕರೆಕ್ಟಾಗಿದೆ.
ಸೈಜು ಸ್ವಲ್ಪ ಕನ್ಫ್ಯೂಸ್ ಆಗಿ ಒಂದೊಂದು ಸಲ ದೊಡ್ಡದು ಬುಕ್ ಮಾಡಿರ್ತೀನಿ, ಇಲ್ಲ ಚಿಕ್ಕದು ಬುಕ್ ಮಾಡಿರ್ತೀನಿ. ಇದೇ ಸಲ ಅನಿಸುತ್ತೆ ಕರೆಕ್ಟಾಗಿ ಬುಕ್ ಮಾಡಿರೋದು. ನೋಡಿದ್ರೆ ಗೊತ್ತಾಗತ್ತೆ ಆಗತ್ತೆ ಅಂಥೇಳಿ. ಇವಾಗ ಏನಂದರೆ ರೆಡಿಯಾಗಿದ್ದೀನಿ. ಇಲ್ಲೇ ಸ್ವಲ್ಪ ದೂರದಲ್ಲಿ, ನಮ್ಮೂರಿಂದ ಪಕ್ಕದೂರು ಅಂತಲೇ ಇಟ್ಕೋಬೋದು, ಅಲ್ಲಿ ಒಂದು ದೇವರಿಗೆ ಪೂಜೆ ಇದೆ. ಅದಕ್ಕೋಸ್ಕರ ಅಮ್ಮ, ನಾನು, ನಮ್ಮ ಅತ್ತಿಗೆ, ಪಾಪು ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡೋಣ, ಆದಷ್ಟು ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ಅದೇ ಥರದ ವಿಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ? ಮೂರು ಬಂದಿದೆ, ಬಟ್ ಇದಕ್ಕಿವಾಗ ಟೀ ಶರ್ಟ್ ಬರೋವರೆಗೂ ಕಾಯಬೇಕು. ಆಸೆ ಇತ್ತು ಈ ಥರದ್ದೆಲ್ಲ ಹಾಕ್ಕೊಬೇಕಂತ. ನಮ್ಮ ಮನೆಯಲ್ಲಿ ಇವರು ಏನೂ ಅನ್ನಲ್ಲ, ನೀನು ಯಾವ ಥರದ್ದಾದರೂ ಬಟ್ಟೆ ಹಾಕೋ, ಮೈ ತುಂಬ ಬಟ್ಟೆ ಹಾಕ್ಕೊಂಡಿರೋ ಅಂತ ಹೇಳ್ತಾರೆ ಅಷ್ಟೇ. ಅದು ಬಿಟ್ಟರೆ ಏನು ಯಾಕೆ ಆ ಥರ ಈ ಥರ ಹಾಕ್ಕೊಂಡ್ಯಾ ಹಂಗೆ ಹಿಂಗೆ ಅಂತೇನು ಕೇಳಲ್ಲ. ಅಲ್ಲಿ ಅಮ್ಮನ ಮನೆ ಕಡೆ ಬಂದರೆ ಬೈತಾರೆ. ಅಂದರೆ ನನ್ನ ತಮ್ಮ ಒಬ್ಬನಿದ್ದಾನೆ, ಅವ್ನಿಗೆ ಈ ಥರದ್ದೆಲ್ಲ ಇಷ್ಟ ಆಗಲ್ಲ. ಆದರೆ ನನಗೆ ಎಲ್ಲರೂ ಹಾಕ್ಕೊಂಡಿರ್ತಾರಲ್ಲ, ನೋಡಿದ್ರೆ ಹಾಕೋಬೇಕು ಅಂತ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಬುಕ್ ಮಾಡಿದ್ದು. ನೋಡೋಣ ಹೇಗೆ ಕಾಣಿಸುತ್ತೋ ನನಗೆ ಗೊತ್ತಿಲ್ಲ, ಹಾಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಅಜ್ಜಿ ಹೆಂಗ್ ಸುತ್ತಕಜ್ಜಿ ಇದಾರ?
ಕೊಡಪ್ಪ. ನಾ ಕೂಗ್ತೀನಿ.
ತುಂಬ ಸುತ್ತೆ.
ಸುಮ್ ಕೂತ್ಕೊಳ್ಳ ನೀನು.
ಆವತ್ತು ಹೊಲಕ್ಕೆ ಹೋಗಿ ಹೊಲದಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದು ನಾವು ಮತ್ತೆ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇದು. ಇಬ್ಬರು ರೆಡಿಯಾಗಿ ಹೊರಗಡೆ ಹೊರಟಿದ್ವಿ. ಇದನ್ನು ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ಇದರಲ್ಲೇ ಇದನ್ನು ಸೇರಿಸ್ತಾ ಇದ್ದೀನಿ. ಇವತ್ತು ಸುಮ್ಮನೆ ಯಾಕೋ ಜೀನ್ಸ್ ಪ್ಯಾಂಟ್ ಹಾಕೋಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೆ. ತುಂಬ ದಿನ ಆಗಿತ್ತು ಹಾಕ್ಕೊಳ್ದೇ. ನಾನಂತೂ ಯಾವಾಗ ಹಾಕ್ಕೊಂಡಿದ್ದೆ ಅಂತಲೇ ನೆನಪಿಲ್ಲ, ಅಷ್ಟು ತುಂಬ ದಿನ ಆಯಿತು ಜೀನ್ಸ್ ಎಲ್ಲ ಹಾಕಿ. ಅದಕ್ಕೋಸ್ಕರ ಇವತ್ತು ಹಾಕ್ಕೊಳ್ಳೋಣ ಅಂತ ಅನ್ನಿಸ್ತು, ಹಾಕ್ಕೊಂಡಿದ್ದೀನಿ.
ಮತ್ತು ಮೀಶೋದಲ್ಲಿ ಪಾರ್ಸಲ್ ಬಂದಿದೆ ಅಂತ ಫಸ್ಟಲ್ಲಿ ತೋರಿಸಿದ್ನಲ್ವ, ಅದು ಅದಕ್ಕೆ ಈ ಟೀ ಶರ್ಟ್ನ ಬುಕ್ ಮಾಡಿದ್ದು ನಾನು. ಇದು ಜೀನ್ಸ್ಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೋಸ್ಕರ ಒಂದು ಸಲ ಹೇಗಿದ್ದರೂ ಹೊರಗಡೆ ಹೊರಟಿದ್ವಲ್ಲ, ಒಂದು ಸಲ ವೇರ್ ಮಾಡಿ ನೋಡಿಬಿಡೋಣ ಚೆನ್ನಾಗಿರುತ್ತೆ ಅಂಥೇಳಿ ವೇರ್ ಮಾಡಿ ನೋಡಿದ್ದು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿ ಆಯಿತು. ಕೆಲವೊಂದು ಸಲ ನಮಗೋಸ್ಕರ ನಾವು ಟೈಮ್ ಕೊಡೋದು ಎಷ್ಟು ಇಂಪಾರ್ಟೆಂಟ್ ಅಂತ ಅನಿಸುತ್ತೆ ಅಲ್ವಾ? ಯಾರ್ಯಾರಿಗೂ ಟೈಮ್ ಕೊಡ್ತೀವಿ, ನಮಗೆ ನಾವು ಟೈಮ್ ಕೊಟ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.